ಇದು ಹರಿಯಾಣ ಮುರ್ರಾ ಎಮ್ಮೆ ರೀ. ಭಾಳ ಕ್ವಾಂಗಿ ಸುಳಿ ಮಂದ್ ಭಾಳ ದೊಡ್ಡದ ಸೈಜ್ ರೀ. ಏನಿದು ಇದು ತಿಲ್ಲಾಕು ಹಂಗೆ ರೀ. ಒಮ್ಮೆ ಒಂದು ಹೆಂಡಿ ಇಕ್ತಂದ್ರೆ ಒಂದು ಬುಟ್ಟಿ ರೀ. ಹಾಂ, ಬುಟ್ಟಿನೇ ರೀ. ಹೆಂಡಿ ಇಕ್ತಂದ್ರೆ ಬುಟ್ಟಿ ಉಚ್ಚಿ ಯಾವಾಗ ಹಿಡಿತೀನಿ 5 ಲೀಟ್ರ್ ಬಕೆಟ್ ತುಂಬಿ ಚೆಲ್ತಾವ. ಇವು ಒಂದು 15 ಆಕಳ ಕಟ್ಟಿವಲ್ರಿ. ಈ 15 ಆಕಳದಿಂದ ನಮ್ಮದು 70 ಎಕರೆ ಹೊಲ ಕಂಟ್ರೋಲ್ ಅದ. ಉಚ್ಚಿ ಹೆಂಡಿಯಿಂದ 70 ಎಕರೆ ಹೊಲನೂ ಆರ್ಗ್ಯಾನಿಕ್ ಹೊಲ, ರಾಸಾಯನಿಕ ಮುಕ್ತ ಮಾಡೀವಿ ನಾವು ಅದ್ರ ಸಲುವಾಗಿ. ಯಾಕಂದ್ರೆ ಇದು ಉಚ್ಚಿ ಹೆಂಡಿ ಹೆಂಡಿ ಹಿಡಿತೇವ್ರಿ. ಅಲ್ಲಿಂದ ಬಡ್ಡ್ಯಾಗ ಮಲ್ಚಿಂಗ್ ಮಾಡ್ತೀವಿ. ಇದೆಲ್ಲ ಕಬ್ಬಿನ ರವದಿಲ್ಲ ಮಲ್ಚಿಂಗ್ ಮಾಡಿ ಕಟ್ದೀವಿ ಅಂದ್ರೆ ಮಾದರಿ ಹೆಂಗೆ ತಿಪ್ಪಿ ಗೊಬ್ಬರ ತಯಾರು ಮಾಡಿ ನಿಮ್ಗೆ ತಿಪ್ಪಿ ಗೊಬ್ಬರ ತೋರಿಸ್ತೀನಿ ನೋಡಕತ್ರಿ. ಮಂದಿವೆಲ್ಲ ಹೆಂಡಿ ಗೊಬ್ಬರ ಹೊಲಸು ನಾರ್ತಾವ ತಿಪ್ಪಿ ಅಂದ್ರೆ ನಮ್ಮ ಮಕ ಮಕ ನಾರ್ತೈತೆ ನಮ್ಮದು. ಹಂಗೆ ಮಾಡ್ತೀನಿ ರೀ. ಒಂದು 700 ಕಟ್ಟ ಜ್ವಾಳ, 300 ಕಟ್ಟ ತೊಗರಿ ಹೊಟ್ಟಿಂದ ಒಂದು ಬಣಿಮೆ ಹೊಟ್ಟಿವು. ಅದೊಂದು ಬಣಿಮೆ. ಮತ್ತು ಇದು 25ರಿಂದ 30 ಟ್ಯಾಕ್ಟ್ರದೊಂದು ಕಣಿಕಿ ಬಣಿಮೆ ಹಾಕಿವು. ನೀವು ಉಳ್ದು ಧೂಳ ಎಲ್ಲ ಒಂದೊಂದು ಒಂದೊಂದು ಮೇವು ಕೊಡ್ಕೋತ ಹೋಗ್ತೀವಿ ರೀ. ಏನು ದನ ಬಿಡಂಗಿಲ್ಲ, ಕಟ್ಟಂಗಿಲ್ಲ. ನೆರಳಿಗೆ ಬೇಕಂದ್ರೆ ಒಳಗೆ ಕಟ್ತೀವಿ, ಬಿಸ್ಲಿಗೆ ಬೇಕಂದ್ರೆ ಹೊರಗೆ ಕಟ್ತೀವಿ. ಹಿಂಗೆ ದವಣಿನೇ ಮಾಡೀವು. ಈಗ ಇಲ್ಲಿ ಎಲ್ಲ ಬಿಸ್ಲಿಗೆ ಕಟ್ತೇವು. ಈಗ ಬಿಸಿಲಾಗ್ಯದನ ನಾಗಳೇ ಒಯ್ದು ಈಗ ನೆರಳಿಗೆ ಕಟ್ಟೀವಿ ರೀ. ಮತ್ತು ಸಂಜೆ ಮತ್ತೆ ಬಿಸ್ಲಿಗೆ ಬರ್ತಾವೆ.
ಇಲ್ಲಿದೆ ಮಾಡಿ.
ಇಲ್ಲಿದ್ದು ಇಲ್ಲೇ ಚೇಂಜ್ ಮಾಡ್ತೀವಿ ರೀ.
ಹಾಯ್ ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇಂದಿನ ಸಂಚಿಕೆಯಲ್ಲಿ ಬೀರಪ್ಪಣ್ಣವರ ಅವ್ರ ಮನೇಲಿ ಇರ್ತಕ್ಕಂಥ ಪ್ರತಿಯೊಂದು ದನಕರುಗಳು ಎಷ್ಟಿದೆ ಸಂಖ್ಯೆ, ಆಮೇಲೆ ಅವರು ಇಷ್ಟೆಲ್ಲ ಶ್ರೀಮಂತರಾಗಕ್ಕೆ ಕಾರಣ ಅಂದರೆ ಅವ್ರು ಸಾವಯವ ಮಾಡ್ಕೊಂಡ್ ಬಂದಿದ್ದಾರೆ. ಸಾವಯವದಿಂದನೇ ಅವ್ರಿಗೆ ಎಷ್ಟೊಂದು ಇಳುವರಿನೇ ಸಿಗ್ತಿದೆ. ಸೊ ಈ ಒಂದು ಇಳುವರಿ ಬೇಕಾಗಿತ್ತಂದರೆ ಎತ್ತುಗಳ ಗೋಮೂತ್ರ ಆಮೇಲೆ ಗೊಬ್ಬರ ಎಲ್ಲ ಬೇಕಾಗುತ್ತೆ. ಸೊ ಇವ್ರ ಹತ್ರ ಇರೋದು ಸುಮಾರು 20ರಿಂದ 30 ದನಗಳು, ಎಮ್ಮೆ ಕರುಗಳು ಎಲ್ಲ ಸಂಪೂರ್ಣವಾಗಿದೆ. ಸೊ ಇವನ್ನೆಲ್ಲ ನೋಡಿಕೊಂಡು ಇದರಿಂದ ಬಂದಂಥ ಗೋಮೂತ್ರ ಸುಮಾರು 30ರಷ್ಟು ಅಂದರೆ ಜಾಸ್ತಿ ಜಮಾ ಆಗುತ್ತೆ. ಆಮೇಲೆ 1500 ಅಂದರೆ 1500 ಟ್ರ್ಯಾಕ್ಟರ್ಗಳಷ್ಟು ಗೊಬ್ಬರ ರೆಡಿ ಆಗುತ್ತೆ ಇವರಲ್ಲೇ. ಸೊ ಈ ಒಂದು ಸಂಪೂರ್ಣವಾದ ಮಾಹಿತಿನ ಎಲ್ಲ ನಿಮಗೆಲ್ಲ ತಿಳಿಸ್ಕೊಂಡು ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಕೊಡ್ತೀನಿ. ಸುಮಾರು ತುಂಬಾ ವೆರೈಟಿ ಆಗಿದೆ. ಕಿಲಾರಿ ಈ ಥರ ಎಲ್ಲ, ಜರ್ಸಿ ಏನಿಲ್ಲ ಇವ್ರ ಹತ್ರ. ಆಮೇಲೆ ಮುರ್ರಾ, ಹರಿಯಾಣದ ಮುರ್ರಾ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಒಂದು ವೆರೈಟಿ ಆಗಿರುವಂಥ ಒಂದು ಎತ್ತುಗಳನ್ನ ಇವರು ಸಾಕಿದ್ದಾರೆ. ಈ ಒಂದು ವೈಖರಿ ಯಾವ ರೀತಿ ಇದೆ, ಈ ಒಂದು ರೈತರ ಪ್ರಗತಿಪರ ರೈತರ ಮನೆಯಲ್ಲಿ ಯಾವ ರೀತಿಯಾಗಿ ಸಾಕ್ತಾರೆ, ಆಮೇಲೆ ಈ ಇವಕ್ರದೆಲ್ಲ ಸಂರಕ್ಷಣೆ ಮಾಡ್ಕೋತಾರೆ, ಇದನ್ನೆಲ್ಲ ನಾನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಸೊ ಬನ್ನಿ, ವಿಡಿಯೋದಲ್ಲಿ ಸಿಗ್ತೀನಿ.
ನೋಡ್ರಿ. ಇಂಥವು ಕಿಲಾರಿ ಆಕಳ ಸಾಕಿನಿ. ಇದು ನಾಲ್ಕಲ್ಲೇ ಐತಿ, 2 ಸೂಲಿಂದ ಐತಿ. ಸುಮ್ಮ ಸುಮ್ಮ 2 ಸೂಲಿಂದ ಐತಿ. ಒಂದ್ರಕಿನ ಒಂದು ಚರ್ತದ. ಯಾವ ಸುಳಿ ಸೂತ್ರ ಏನು ನೋಡ್ತೀರಿ ನೋಡ್ಬರ್ರಿ. ಬರ್ರಿ ಹಿಂಗೆ ಹೋಗೋಣ. ಒಂದು ಇದು ತೋತೀನಿ ಸರಿ ಯಾಕ ಬರ್ರಿ. ಇದು ಮಾಡ್ತೀವಿ ರೀ. ಆಕಳು ಉಚ್ಚಿ ಹಿಡಿತೀವಿ ನಾವು. ಬಕೆಟ್ಗಳು ಮಾಡೀವಿ ರೀ. ಬಕೆಟ್ ಮಾಡಿ ಈಗ ಜೀವಾಮೃತ ಮಾಡಕ್ಕೆ ಹಿಂಗೆ ಆಕಳು ಉಚ್ಚಿ ಹಿಡಿದು ಸ್ಟಾಕ್ ಮಾಡ್ತೀವಿ ಇದ್ರೊಳಗೆ. ಸರಿ ಅಮ್ಮ, ತುರ್ಸತ್ತೇಳಿ ಮಾಡ್ತದ್ರಿ. ಹಾಂ ರೀ, ಅದೇನು ಹೊಡಿದಲ್ಲ ಏನಲ್ರಿ, ತುರ್ಸ ಸಮ ನೋಡ್ರಿ. ಈಗ ಇಲ್ಲಿ ಆಕಳು ಉಚ್ಚಿ ಹಿಂಗೆಲ್ಲ ಸ್ಟಾಕ್ ಮಾಡೀವಿ ನೋಡ್ರಿ. ಸರಿ, ಹಾಂ ರೀ. ಬಾ ವಾರಕ್ಕೊಂದು ಬ್ಯಾರಲ್ ರೀ, ವಾರ ಒಂದು ಬ್ಯಾರಲ್ ಹಿಡಿತೇವೆ. ಇಂಥ ದೊಡ್ಡ ಆಕಳ ರೀ, 3 ಲೀಟ್ರ್ ಹೋಯ್ತೈತಿ ಇದು ಒಂದು ಸಾರಿ ಹೋಯ್ತಂದು. ಇದ್ರ ಮಗನೇ ರೀ ಇದು ಕುತ್ತಲ್ಲ ಹೋರಿ. ಇದ್ರ ಮಗನ ಹೇಳೋ ಹೇಳ ಸರಿ ಸ ಯಾ ಹೇಳ ಅಂಜೆ ಇದ್ರಿ. ಅಲ್ಲಿಂದ ಈಗ ಇವು ಎಲ್ಲ ಕಿಲಾರಿ ಆಕಳೆಲ್ಲ ಗಬ್ಬ ಅದಾವ. ಒಂದು 6 ಆಕಳ ಗಬ್ಬ ಅದಾವ. ಯಾವ ಸುಳಿ ಸೂತ್ರ ಏನೂ ನೋಡುವಂಗಿಲ್ಲ ನೋಡ್ರಿ ನೀವು ಆಕಳುಗಳು. ಈಗ ಇದು ಆಕಳ ಮಣಕೆ, ಈಗ ಇದು ಮಣಕೈತಿ ಅಂದ. ಇದು ನೋಡ್ರಿ, ಇದು ಅಂತ ಭಾಳ ಪ್ಯೂರ್ ಅಂತ ಹೇಳಕತ್ತಾರ ಸರ. ನಿಮ್ಮ ಕಡೆ ಆಕಳ ಭಾಳ ಚಲೋ ಕಟ್ತಾರ ನೋಡ್ರಿ. ಕಿಲಾರಿ ಮಣಕೈತಿ ಇದು. ಗೋಣ ಅದು ಭಾಳ ಸೀದಾ ಅದ, ಭಾಳ ಚಲೋ ಆತ ಅಂತ ಹೇಳ್ಯಾರಿ. ಹರ್ಗೇಟ್ ಐತಿ ಸರಿ. ಆಮೇಲೆ ನೋಡ್ರಿ ಈಗ ಇದು ಮಾಸ್ ಮಣಕತ್ತಾರ, ಕಪ್ಪು ಮಾಸ್ ಅತ್ತಾರಲ್ಲ, ಕಪ್ಪು ಮಾಸ್ ಮಣಕ್ರಿ ಇದು. ಒಂದು ಸ್ವಲ್ಪ ಇದು ತೋಟಪಟ್ಟಾಗ ಇರ್ತಾವಲ್ಲ, ಊರಾನೇ ನೋಡಿರಲ್ಲ, ಸ್ವಲ್ಪ ಬೆದರ್ತಾವ್ರಿ. ಈಗ ಇದು ಬಿಳಿ ಆಕಳ, ಎಲ್ಲ ಪ್ಯೂರ್ ಕಿಲ. ಇದು ಕೆಂದ ಆಕಳ ಅಂತಾರೆ, ಇದು ಕೆಂದ ಆಕಳ. ಸಮಾಧಾನ ಒಗದಿ ಹೆಣ್ಮಕ್ಳ ಹಿಡಿತಾರೆ ಕಟ್ತಾರೆ, ಏನಿದು ಇಲ್ರಿ. ಸ್ವಲ್ಪ ಹರಿದವ್ರಿಗೆ ನೋಡೋಣ ಬೆದರ್ತಾವ. ಈಗ ಇದು ಕರಿ ಆಕಳ ಐತಿ. ಮೊನ್ನೆ ನೋಡ್ರಿ ಇದ್ರದ್ದು ಒಂದು ಹೋರಿ ಕರ ಆಯ್ತು, 1,15,000 ಮಾರಿವು, 11 ತಿಂಗಳದು. ಇಲ್ಲೇ ನಮ್ಮ ಬಾಜು ಹಳ್ಳಿ ಸಾತಲ್ ನಾವು ಕೊಟ್ಟಿವ್ರಿ. ಭಾಳ ಭಾರಿ ಇತ್ತು. ಅದ್ರ ಜೋಡಿ ತರ್ಬೇಕಂತ ನಾ ಎಲ್ಲ ಕಡೆ ಹುಡ್ಕ್ಯಾಡ್ದೆ, ಎಲ್ಲಿ ಸಿಗ್ಲಿಲ್ಲ. ಜೋಡಿ ಮಾಡೋದಾಗಲ್ಲ ಅಂತೇಳಿ ಕೊಟ್ಟೀನಿ ರೀ. ಈಗ ಅದ್ರ ಮಗಳೇ ಇದು ಹುಟ್ಟೈತಿ ನೋಡ್ರಿ. ಹಾಂ, ಇದ್ರದೇ ರೀ. ಎಲ್ಲಾರು ಬೇಡ್ತಾರೆ ಇದಕ್ಕೆ, ಇದೊಂದು ಕೊಡ್ರಿ ನಮ್ಗೆ, ಇದೊಂದು ಕೊಡ್ರಿ ನಾವು. ಭಾಳ ಚಲೋ ಐತ್ರಿ. ನಡಿ ಹೋರಿ. ನಾವು ಹಿಂಡಂಗಿಲ್ಲ ರೀ. ಇವಕ್ಕೆ ಮಕ್ಕಳಿಗೆ ಕುಡ್ಸೋದ್ರಿ. ನಾವು ಉಚ್ಚಿ ಸಲುವಾಗಿ ತೊಗೊಂದೀವ್ರಿ. ಇದ್ರದ್ದು ಭಾಳ ಕ್ವಾಲಿಟಿ ಉಚ್ಚಿರ್ತಾವ್ರಿ. ಅಲ್ಲ ಹೊಟ್ಟೆ ಈ ಕಿಲಾರಿ ಆಕಳೇನಲ್ರಿ, ಎಲ್ಲ ನಂಬರ್ ಒಂದು. ಇವು ಒಂದು 15 ಆಕಳ ಕಟ್ಟಿವಲ್ರಿ. ಈ 15 ಆಕಳದಿಂದ ನಮ್ಮದು 70 ಎಕರೆ ಹೊಲ ಕಂಟ್ರೋಲ್ ಅದ ಉಚ್ಚಿ ಹೆಂಡಿಯಿಂದ. 70 ಎಕರೆ ಹೊಲನೂ ಆರ್ಗ್ಯಾನಿಕ್ ಹೊಲ, ರಾಸಾಯನಿಕ ಮುಕ್ತ ಮಾಡೀವಿ ನಾವು ಅದ್ರ ಸಲುವಾಗಿ. ಯಾಕಂದ್ರೆ ಇದು ಉಚ್ಚಿ ಹೆಂಡಿ ಹಿಡಿತೇವ್ರಿ. ಅಲ್ಲಿಂದ ಬಡ್ಡ್ಯಾಗ ಮಲ್ಚಿಂಗ್ ಮಾಡ್ತೀವಿ. ಇದೆಲ್ಲ ಕಬ್ಬಿನ ರವದಿಲ್ಲ ಮಲ್ಚಿಂಗ್ ಮಾಡಿ ಕಟ್ದೀವಿ ಅಂದ್ರೆ ಮಾದರಿ ಹೆಂಗೆ ತಿಪ್ಪಿ ಗೊಬ್ಬರ ತಯಾರು ಮಾಡಿ ನಿಮ್ಗೆ ತಿಪ್ಪಿ ಗೊಬ್ಬರ ತೋರಿಸ್ತೀನಿ ನೋಡಕತ್ರಿ. ಮಂದಿವೆಲ್ಲ ಹೆಂಡಿ ಗೊಬ್ಬರ ಹೊಲಸು ನಾರ್ತಾವ ತಿಪ್ಪಿ ಅಂದ್ರೆ ಮಕ ಮಕ ನಾರ್ತೈತಿ ನಮ್ಮದು. ಹಂಗೆ ಮಾಡ್ತೀನಿ ನಮ್ಮ ನೋಡಾಕತ್ರಿ ನೀವು.
ಬರ್ರಿ ಹೋರಿ. ಎಮ್ಗಳೊಂದು ಎಂಟತ್ತಾವ್ರಿ. ಇದು ಗೌಳಿ ಐತ್ರಿ. ಈ ಗೌಳಿ ಬಾ ಬಾಯ್ ಕಡೆ. ಇದು ಗೌಳಿ ಎಮ್ಮೆ ರೀ. ಅಂದ ಇದ್ರ ತಾಯಿ ಅಲ್ಲಿ ಅದ. ಅಲ್ಲಿಂದ ಇದು ಹರಿಯಾಣ ಮುರಾ ಎಮ್ಮೆ ಅದ. ಹರಿಯಾಣ ಮುರಾದ ಮೈ ತೊಳ್ಯಾಕತ್ತಾವ ಇದು. ಸರಿ,
ಎಮ್ಮೆನೂ ಇದು ಮಾಡಂಗಿಲ್ಲ, ಹಿಂಡಂಗಿಲ್ಲ.
ಎಮ್ಮೆ ಹಿಡ್ತೀವಿ ಮತ್ತು ನಮ್ಗೆ ಉಳ್ಳಾಕ ಹಾಲಿಗೆ ಎಮ್ಮೆಗಳು ಹಾಲಿನ ಸಲುವಾಗಿ ರೀ, ಆಕಳುಗಳು ಕರುಗಳ ಸಲುವಾಗಿ. ಇದು ಆ ಎಮ್ಮೆ ಮಗಳು ರೀ.
ಇದು ರೀ
ಹ್ಞೂ ರೀ, ಆ ದಂಡಿಗೆ ಐತೆ. ಹಾಂ ರೀ,
ನೂರ ಎಷ್ಟು ಇದು ಮಾಡ್ತಾವ್ರಿ?
ಇದು 7 ಲೀಟ್ರ್ ಹಾಲು ಹಿಂಡ್ತೈತೆ ನೋಡ್ರಿ ಮುಂಜಾನೆ ಒಪ್ಪತ್ತಿಗೆ.
ಒಂದು
ಭಾಳ ನೀಟ್ ಐತ್ರಿ ಇದು. ಇವು ಜವಾರಿ ಎಮ್ಮೆ ಅವ, ಇವು ಹಾಲು ಭಾಳ ಕ್ವಾಲಿಟಿ ರೀ, ಚಲೋ ಹಾಲು ಇರ್ತಾವೆ. ಈಗೇನೋ ಅದು ಶ್ರುತಿ ಅಂತೇಳಿ ಬಂದದಲ್ಲ ಹೊಸದು, ಅದು ಭಾಳ ಶಾಣೆ ಇರ್ತದ. ಅದು ಇದೇ ಗೌಳಿ ಎಮ್ಮಿಗೆ ತುಂಬಿಸಿವ್ರಿ, ಹುಟ್ಟ್ಯದ್ರಿ ಈಗ ಅದು. ಭಾಳ ಶಾಣೆ ಐತಿ, ಎಷ್ಟು ಹೊಲಸು ತಿನ್ನಂಗಿಲ್ಲ ಏನಿಲ್ಲ, ಭಾಳ ಇದು ಈಗ ಹುಟ್ಟ್ಯದ. ಮತ್ತೆ ಹೊಳ್ಳಿ ಅದೇ ಶ್ರುತಿನೇ ಮತ್ತೆ ತುಂಬಿಸಿವ್ರಿ.
ಅದು ಬಿಳಿ ಕಣ್ಣಿಂದ ಸುರ್ತಿ ಏನ್ರಿ?
ಹಾಂ, ಬಿಳಿ ಕಣ್ಣಿಂದ ಭಾಳ ಶಾಣೆ ರೀ ಅದು. ಸರಿ ಬರ್ರಿ
ಅದು 30.
ನೋಡ್ರಿ. ಇಲ್ಲ ಅದು ಅದು ನೋಡ್ರಿ, ನೀವು ಬಿಟ್ರೆ ಅದು ಎಷ್ಟು ಸೀದಾ ಹೋಗಿ ನೀರು ಕುಡಿತದ, ಮೇವಿನ ಮ್ಯಾಲ ತುಳಿಯಂಗಿಲ್ಲ, ಅದು ತೆಳಗೆ ನಿಂತು ಮೇವು ತಿತ್ತದ. ಅದು ಮನುಷ್ಯರಿಗೇನು ಅದ್ರ ಗುಣ ಅಟ್ಟು ಗುಣ ಐತ್ರಿ. ಇದು ಹರಿಯಾಣ ಮುರಾ ಎಮ್ಮೆ ರೀ. ಭಾಳ ಕ್ವಾಂಗಿ ಸುಳಿ ಮಂದ್ ಭಾಳ ದೊಡ್ಡದ ಸೈಜ್ ರೀ. ಏನಿದು ಇದು ತಿಲ್ಲಾಕು ಹಂಗೆ ರೀ. ಒಮ್ಮೆ ಒಂದು ಹೆಂಡಿ ಇಕ್ತಂದ್ರೆ ಒಂದು ಬುಟ್ಟಿ ರೀ. ಹಾಂ, ಬುಟ್ಟಿನೇ ರೀ. ಹೆಂಡಿ ಇಕ್ತ ಬುಟ್ಟಿ ಉಚ್ಚಿ ಯಾವಾಗ ಹಿಡಿತೀನಿ 5 ಲೀಟ್ರ್ ಬಕೆಟ್ ತುಂಬಿ ಚೆಲ್ತಾವ. ಹಾಂ ರೀ,
ವಾಪಸ್ ರೀ.
ಹಾಂ ವಾಪಸ್ ರೀ. ಸರಿ. ಏಯ್ ಯಾಕ ಇಲ್ರಿ, ಎಲ್ಲ ಕುಡಿಸ್ತೀವಿ ನಾವು.
ನಾವು ಬೇರೆ ಮಾಡಂಗಿಲ್ಲ ರೀ, ಎಲ್ಲ ಕುಡ್ತೀರಿ. ಹಾಂ, ಇದ್ರಾಗ ಆಕಳ್ದು
ಹಾಂ ಕುಡಿಸ್ತೀವಿ. ಹಾಂ ರೀ.
ಎಷ್ಟು ಕೊಟ್ಟು ತಂದಿದ್ರಿ ಇದಕ್ಕೆ?
ಇದು ನಾವು 1,30,000 ಕೊಟ್ಟಿರಿ. ಭಾಳ ಜಬರ್ದಸ್ತ್.
ಎಷ್ಟನೇ ಸೂಲ್ ಐತ್ರಿ?
ಇದು 3 ಸೂಲ್ ರೀ. ಈಗ ಈಲಕ್ ಆಗೈತ್ರಿ. ಈಗ 2 ಸೂಲು ಇದ ನೋಡ್ರಿ, ಅದ್ರ ಮಗಳು ಒಂದೈತಿ, ಅದ್ರ ಎರಡನೇ ಮಗಳೈತಿ. ಈಗ ಮತ್ತೆ ಈಲಕ್ ಆಗ್ಯದ. ಸರಿ ಯಾಕ? ಹಾಂ ಸರಿ.
ಎಲ್ಲಿ ತಂದಿರಿ?
ಇದು ಹರಿಯಾಣದ ರೀ, ಒಬ್ಬ ವ್ಯಾಪಾರಿಗೆ ತಂದು ಕೊಟ್ಟಾನ bijapur ದವ. ಸರಿ. ಹಾಂ ಏ ಭಾಳ ಬೆರಗಿರಿ.
ಕೊಂಬು ಬಾಡ್ರು
ಇವು ಅಡ್ಡೆ ಎತ್ಗಳು ಇಟ್ಟಿವ್ರಿ. ಜವಾರಿ ಕಿರ್ಸ್ ಈ ಕಡೆ ಕಿಲಾರಿನೂ ಅಲ್ಲ ಜವಾರಿನೂ ಅಲ್ಲ, ಅಟ್ಟೆ ಬುಡ್ಡ ಘಾಟ್ರಿ. ಭಾಳ ಚಲೋ ನಡ್ದಾಳಕ್ಕೆ ಎತ್ತ. ಹಿಂಗೆ ಮ್ಯಾಲ ದಿಂಡಿನ ಮೇಲೆ ನಿಂತ್ರೆ ಹಿಂಗೆ ಮಣ್ಣು ಮಣ್ಣು ಸಿಗಂಗಿಲ್ಲ, ಹಂಗೆ ಧೂಳು ಕಾಣಂಗಿಲ್ಲ, ಹಂಗೆ ಹೋಗ್ತಾವ.
ಭಾಳ ಹಬ್ಬ ಐತಿ ನೋಡಿ.
ಹಾಂ ರೀ. ಒಂದು ಸ್ವಲ್ಪ ದಿನ 7 ಕಿಲೋಮೀಟ್ರ್ ಹೋಗೋದು ಬರೋದು, ತೊಗರಿಯಾಗ ಹರಗಲ್ ಕೊಯ್ಲಕತ್ತಾರಿ, ದಣದಾವ. ಇವತ್ತು ಅದಕ್ಕೆ ಇವತ್ತು ಒಂದಿನ ಬಿಡ್ರಿಯಪ್ಪ ಅಂತೇಳೀನಿ.
ಸಾಮಾರು ಬಿಡ್ತೀರಿ?
ಇವತ್ತು ಸೋಮವಾರ ಇಲ್ರಿ? ಹಾಂ ಬಿಡಲ್ರಿ.
ಇಲ್ಲ, ನಿನ್ನೆ ಬಿಟ್ಟಾರ, ನಿನ್ನೆ ಹುಡಿಲ್ಲ.
ಸೋಮವಾರ ಯಾರು ಉಡಂಗಿಲ್ಲ ವಿಶೇಷ.
ಹಾಂ, ಸೋಮವಾರ ಅಂತ ಹುಡಾಯಿಲ್ರಿ. ಬಾ
ಎಲ್ಲಿ ಇವತ್ತರ ಕಾಯಿ ಬಿಡದ.
ಬಾ ಮಾಲ. ಹಾಂ ರೀ, ಇಲ್ಲ ಸೋಮವಾರಕ್ಕೊಮ್ಮೆ ಪೂಜೆ ಮಾಡ್ತೀವಿ ನಾವು. ಹೋರಿ. ಹ್ಞೂ ರೀ, ಅದು ಕೊಳ್ಳೆ ಐತಿ ಹೋಗ್ಯದ್ರಿ.
ಇದು ಟೋಟಲ್ ಎಷ್ಟು ಅದಾವ್ರಿ ಅಂದ್ರೆ ಎಲ್ಲ?
ಒಟ್ಟು ಅದು 30 ದನ ಅದಾವ್ರಿ, 30 ದನ ರೀ.
30 ದನ ರೀ. ಇಡೀ ನಿಮ್ಮ ತೋಟಕ್ಕೆಲ್ಲ
ಹಾಂ, ಇಕ್ರದ ಗೊಬ್ಬರ ಆತದ್ರಿ. ಮತ್ತು ಈ ಗೊಬ್ಬರದೊಳಗೂ ಇದು ಅಂದಾಜ ಒಂದು 150 ಟ್ಯಾಕ್ಟ್ರಿ ಆಗ್ತದ.
150 ರೀ.
ಹಾಂ, ಒಂದು ವರ್ಷಕ್ಕೆ. ಅದಕ್ಕೆ ಏನು ಮಾಡ್ತೀವಿ, ಇದು ಗೊಬ್ಬರ ಒಂದು ಸ್ವಲ್ಪ ಕಡಿಮೆ ಇರ್ತಂತೇಳಿ ಒಂದು 4 ಟ್ರಿಪ್ 5 ಕ್ಯಾಂಟ್ರ ಕುರಿ ಗೊಬ್ಬರ ತರಿಸ್ತೀನಿ ಎಕ್ಸ್ಟ್ರಾ.
ಹಾಂ, ಎಕ್ಸ್ಟ್ರಾ. ಹಾಂ ರೀ.
5 ಕ್ಯಾಂಟ್ರ್ ಕುರಿ ಗೊಬ್ಬರ ತಂದು ಅಲ್ಲಿಂದ ಒಂದು 5 ಹವೆ ಗಾಡಿಗಳು ಮಳ್ಳಿ ತರಿಸ್ತೇವೆ ಫ್ಯಾಕ್ಟ್ರಿದು.
ಕಬ್ಬಿನ ಮಳ್ಳಿ ರೀ.
ಹ್ಞೂ ರೀ, ಬರ್ರಿ.
ಹಾಂ
ಅದು ಕಬ್ಬಿನ ಮಳ್ಳಿ ತರಿಸಿ ಎಲ್ಲ ತಿಪ್ಪಿಗೆ ಹಾಕ್ತೀವಿ. ಹಾಕಿ ಏರ್ಸ್ಕಿಂದ್ರ ಒತ್ತಟಿಂದ ಕಡ್ದು ಚಾಕಿ ಮಾಡ್ತೀವಿ.
ಹಾಂ ಹಾಂ
ಚಾಕಿ ಮಾಡಿ ಹಿಂಗೆ ಬಣ್ಮಿ ಹೊಡ್ಕೋತ ಬಂದೀವಿ ಅಂದ್ರೆ ಮುಂದೆ ಯಾವ ಬೆಳೆಗೆ ಹಾಕ್ತೇವೆ ತುಂಬ್ಕೋತ ಹೋಗ್ತೀವಿ ರೀ. ವರ್ಷ ಒಂದು 200 ಟ್ಯಾಕ್ಟ್ರ್ ಮೇಲೆ ಆಗಿಬಿಡ್ತಾನೆ ಇದು.
ಓಹೋ.
ಅದೆಲ್ಲ ಕೂಡಿಸಿ ಎಲ್ಲ ದ್ರಾಕ್ಷಿಗೆ ಗೊಬ್ಬರ ಹಾಕ್ತೀವಿ, ನಿಂಬೆ ಗಿಡಕ್ಕೆ ಗೊಬ್ಬರ ಹಾಕ್ತೀವಿ. ಉಳ್ದು ಇದೆಲ್ಲ ಒಂದು 5-6 ಎಕರೆ ಮ್ಯಾಲ ಇವು ಮನೆಗೆ ಅಂಥವು ಇಂಥವು ಕಾಯಿಪಲ್ಯ ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ ರೀ. ಬರ್ರಿ ನೋಡಕ್ಕೆ.
ಈಗ ಫ್ಯಾಕ್ಟ್ರಿ ಗೊಬ್ಬರ ರೀ, ಮಳ್ಳಿ ಗೊಬ್ಬರ ಅಂದ್ರೆ ಇದು ಮಾಡಿ ಇರ್ತೈತ್ರಲ್ಲ, ಚಾಕಿ ಮಾಡಿರ್ತಾರಲ್ಲ ಇಲ್ರಿ, ಆ ಫ್ಯಾಕ್ಟ್ರಿಯಾಗ ಏನು ಮಾಡಿ ಕೊಡ್ತಾರೆ ರೀ.
ಹ್ಞೂ ರೀ, ಚಾಕಿ ಮಾಡ್ತೀವಿ ರೀ. ಹಾಂ ಹಾಂ, ಮಾಡಿ ಕೊಡ್ತಾರೆ ರೀ.
ಮಳ್ಳಿ ಅಂದ್ರೆ ಬೇರೆ ಮರಿ ಹಂಗೆ ಮಳ್ಳಿ ಅದಲ್ರಿ, ಅದು ಅಷ್ಟು ಪಕ್ಕ ಇದನ್ನ ತಾಕತ್ ಇರಂಗಿಲ್ಲ ರೀ.
ಅದೇ ಅದೇ, ಹಾಂ ಹಾಂ, ಅದೇ ರೀ.
ಇವೆಲ್ಲ ನೀರು ಮೊಲಾಸಿಸ್ ನೀರು ಇರ್ತಾವ್ರಿ, ಅದ್ರಾಗ ಬಿಟ್ಟು ಕಿಸಿಂದ ಇದು ಇಲ್ರಿ, ಕೆಮಿಕಲ್ ಇಲ್ರಿ, ಒಟ್ಟು ಹಿಂಗೆ ಲೋಂಡಿ ಹಾಕಿ ಇನ್ನು ರೂಟ್ರ್ ಹೊಡಿತಾರ.
ಹಾಂ ಹಾಂ, ಆ ಒಳಗಿನ ಕೆಮಿಕಲ್ ತೆಗೆದು. ಹಾಂ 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 ಹಾಂ, ಹೌದು ಹೌದು, ಕೊಡ್ತಾರೆ.
ಅದಕ್ಕೆ 3 ತಿಂಗಳ ತನಕ ಕೊಡಂಗಿಲ್ಲ ರೀ ಅದಕ್ಕೆ. 3 ತಿಂಗಳು ಆಗನ ಕೊಡ್ತಾರೆ ರೀ. ಅದನ್ನು ಅಂತ ತರ್ತೀರ ಏನು?
ಇಲ್ಲ, ನಾವು ಇದೇ ತರ್ತೀವಿ.
ಅದ ಸಾದಾ ಈಗ ಬಂದ್ಗೆಲೆ ಈ ಅದ ರೀ ಫ್ಯಾಕ್ಟ್ರಿಯಾಗಿಂದ ಬೀಳ್ತೈತೆ ರೀ.
ಹಾಂ ಬಾ. ಹಾಂ, ನಾನು ನೋಡೇ ಇಲ್ಲ ಅದು ಹೆಂಗಿರ್ತದೆ ಒಟ್ಟು ಆ ಬಿಳಿ ಬಣ್ಣ ಐತಿ.
ಅದ ಬಿಳಿದು ಐತಿಲ್ರಿ, ಜರ ಬಿಳಿ ಬಣ್ಣ ಐತಿಲ್ರಿ, ಅದ ಫ್ಯಾಕ್ಟ್ರಿಯಾಗಿಂದ ಬಂದ್ಗೆಲೆ ಬರ್ತೀರಿ ಅದು.
ಹಾಂ, ಅಂತ ಮಳೆ.
ಅದ್ರಾಗ ತಾಕತ್ ಇರಂಗಿಲ್ಲ ರೀ, ಬರೀ ಇದನ್ನ ಇರ್ತೈತೆ, ಚಟ್ಟಿ ಇರ್ತೈತೆ ರೀ ಅದು.
ಹೌದು, ಇಲ್ರಿ,
ಇಲ್ಲಿ ಇರ್ತೈತೆ ರೀ,
ಹಾಂ, ಅಂದ್ರೆ ಅವು ಒಟ್ಟು ಮಿಕ್ಸ್ ಮಾಡಿ ಎಷ್ಟು ಜನ ಇಡ್ತಿರೋದು?
ಅದು ಒಂದು 3 ತಿಂಗಳು ಇಡ್ತೀವಿ ರೀ.
3 ತಿಂಗಳು ರೀ.
3 ತಿಂಗಳು ಇಟ್ಟಿವಿ ಅಂದ್ರೆ ಅದು ಮಾಗ್ ಹಾಯ್ತದ, ಎಲ್ಲ ಉಮ್ಗೋಯ್ತದ.
ಹಾಂ,
ಅದು ಮಾಗ್ ಹಾಯ್ದ ಬಳಿಕ ಆಮೇಲೆ ನಿಂಬೆ ಗಿಡಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ.
ಅಂದ ದ್ರಾಕ್ಷಿಗೆ 2 ಸಲ ಹಾಕ್ತೀವಿ. ಈಗ ಅಕ್ಟೋಬರ್ ಚಾಟ್ನಿಗೊಮ್ಮೆ ಹಾಕ್ತೀವಿ, ಮುಂದೆ ಅದು ಏಪ್ರಿಲ್ ಚಾಟ್ನಿಗೊಮ್ಮೆ ಹಾಕ್ತೀವಿ.
ಒಟ್ಟು ಚಟ್ನಿ ಮಾಡೋ ಟೈಮಿಗೆ ಹಾಕ್ತೀರಿ?
ಹಾಕ್ತೀವಿ. ಅದು ತಿಪ್ಪಿ ಗೊಬ್ಬರ ಭರ್ಪೂರ್ ಹಾಕೋದ್ರಿಂದ ನಮ್ಮ ದ್ರಾಕ್ಷಿಗೆ ದವಣಿ ಬರಂಗಿಲ್ಲ.
ಹಾಂ
ಆಮೇಲೆ ಅದು ಇದು ಏನ್ರಿ ಅದು ಮಮ್ಮಿ ಅಂತಾರಲ್ಲ, ಮಮ್ಮಿ ಆಗಂಗಿಲ್ಲ.
ಹಾಂ ಹಾಂ
ಅದು ಒಟ್ಟು ಭೂಮಿ ಒಳಗೆ ನಾವು ತಾಕತ್ ಮಾಡ್ತೇವೆ, ಸದೃಢವಾಗಿ ಗಿಡ ಬೆಳೆಸ್ತೇವೆ.
ತಾಕತ್ ಮಾಡ್ಕೊಡ್ತೀವಿ, ಅದು ರೋಗ ಬರಂಗಿಲ್ಲ ರೀ.
ಹಾಂ ರೀ, ಕೆನೋಪಿ ಅದು ಮಣಿಲಾರ್ದ ಈಚೆಗಡೆ ಆಚೆಗಡೆ ಹಿಂಗೆ ಹೋಗ್ತದ, ಮುಂದೆ ಚಂಡಿ ಹೊಡಿತೀವಿ ನಾವು.
ಹಾಂ.
ಕೆನೋಪಿ ಒಂದು ಎಷ್ಟು 11 ಎಲಿಗೆ 15 ಎಲಿಗೆ ಕೆನೋಪಿ ಸಾಕತ್ ನಿಂದಿರ್ತೀವಿ ನಾವು, ಅಷ್ಟು ಕೆನೋಪಿ ಬರ್ತದೆ. ಮತ್ತು ಗೊನಿ ಲಿಮಿಟ್ ಮೇಲೆ ಇಡ್ತೀವಿ. ಪ್ರತಿಯೊಂದು ಕಡ್ಡಿ ಒಂದು ಗಿಡಕ್ಕೆ ಒಂದು 30ರಿಂದ 40 ಒಳಗೆ ಕಡ್ಡಿ ಕಾಯ್ತೀವಿ. ಪ್ರತಿಯೊಂದು ಕಡ್ಡಿಗೆ 2 ಗೊನಿ ಕಾಯ್ತೀವಿ. ಕಾಯ್ದ್ಕೊಂಡು ಉಳಿದು ತೆಗೆದು ಬಿಡ್ತೇವೆ.
ಅಂದ್ರೆ
ಕಾಯ್.
ಹಾಂ, ಆಯ್ತಾಯ್ತು.
ಮತ್ತು ಇಷ್ಟು ಎತ್ತುಗಳಿಗೆ ನೀರಿನ ಸೌಕರ್ಯ ಮತ್ತು ಅವು ಹುಲ್ಲ ಏನು?
ಈಗ ಮೇವಿಗೆ ನೋಡ್ರಿ, ಸೂಪರ್ ನೇಪಿಯರ್ ಅಂತೇಳಿ ತಂದು ಹಚ್ಚಿವು. ಒಂದು 2 ಎಕರೆ ನೇಪಿಯರ್ ಹುಲ್ಲು ಐತಿ.
ಹಾಂ.
ಸೂಪರ್ ನೇಪಿಯರ್ ಅದು ಹೆಂಗೆ ಇರ್ತದಂದ್ರೆ ಈ ಕಬ್ಬಿನಂಗೆ ರುಚಿ ಇರ್ತೈತಿ, ಮತ್ತು ಸುಂಕ ಅದೇನು ಇರಲ್ಲ ಅದು.
ಹ್ಞೂ ಹ್ಞೂ. ಹಾಂ, ಹುಲ್ಲಿಗೆ ರೀ.
ಹಾಂ, ಆಮೇಲೆ ಒಂದು ಎರಿ ಹೊಲ್ದಾಗ ಒಂದು ಹೊಲ ಜೋಳ ಹಾಕ್ತೀವಿ.
ಹಾಂ ಹಾಂ ಹಾಂ.
ವರ್ಷ ಒಂದು 25ರಿಂದ 30 ಟ್ಯಾಕ್ಟ್ರ್ ಕಣಿಕೆ ಹೊಣ್ತದ. ಕಣಿಕೆ ಬಣಿಮೆ ನೋಡ್ರಿ ಬರೇ ನೀವು ನಮ್ಮ ಒಕ್ಕಲ್ತನದಾಗ ಆ ಬಣಿಮೆ ನೋಡಿದ್ರೆ ನಿಮ್ಗೆ ಒಕ್ಕಲ್ತನ ತಿಳಿತದ. ಅಂಥ ಬಣಿಮೆ ಹೊಟ್ಟಿನಿ, ಆ ಬಣಿಮೆನ ತೋರಿಸ್ತೀನಿ ಸದ್ದ. ಅದು ಕಣಿಕೆ ಒಂದೊಂದು ಮೇವು ಒಂದೊಂದು ಸಾರಿ ಕೊಡ್ತೇವೆ ರೀ. ಒಂದು 700 ಕಟ್ಟ ಜ್ವಾಳ, 300 ಕಟ್ಟ ತೊಗರಿ ಹೊಟ್ಟಿಂದ ಒಂದು ಬಣಿಮೆ ಹೊಟ್ಟಿವು.
ಅಬ್ಬಬ್ಬಬ್ಬ.
ಅದೊಂದು ಬಣಿಮೆ, ಮತ್ತು ಇದು 25ರಿಂದ 30 ಟ್ಯಾಕ್ಟ್ರದ್ದು ಒಂದು ಕಣಿಕೆ ಬಣಿಮೆ ಹಾಕಿವು. ನೀವು ಉಳ್ದು ಧೂಳು ಎಲ್ಲ ಒಂದೊಂದು ಒಂದೊಂದು ಮೇವು ಕೊಡ್ಕೋತ ಹೋಗ್ತೀವಿ ರೀ. ಏನು ದನ ಬಿಡಂಗಿಲ್ಲ, ಕಟ್ಟಂಗಿಲ್ಲ. ನೆರಳಿಗೆ ಬೇಕಂದ್ರೆ ಒಳಗೆ ಕಟ್ತೀವಿ, ಬಿಸ್ಲಿಗೆ ಬೇಕಂದ್ರೆ ಹೊರಗೆ ಕಟ್ತೀವಿ. ಹಿಂಗೆ ದಾವಣಿನೇ ಮಾಡೀವು. ಈಗ ಇಲ್ಲಿ ಎಲ್ಲ ಬಿಸ್ಲಿಗೆ ಕಟ್ತೇವೆ. ಈಗ ಬಿಸಿಲಾಗ್ಯದನ ಆಗಲೇ ಒಯ್ದು ಈಗ ನೆರಳಿಗೆ ಕಟ್ಟೀವಿ ರೀ. ಮತ್ತು ಸಂಜೆ ಮತ್ತೆ ಬಿಸ್ಲಿಗೆ ಬರ್ತಾವೆ.
ಇಲ್ಲಿದ್ದು ಇಲ್ಲೇ ಮಾಡ್ತೀವಿ.
ಇಲ್ಲಿದ್ದು ಇಲ್ಲೇ ಚೇಂಜ್ ಮಾಡ್ತೀವಿ ರೀ. ಮಾಡ್ಕೋತ್ಕಿಂದ್ರೆ ಹಿಂಗೆ
ಇವು ಕೂಡ್ಲಿಕ್ಕೆ ಹೌದೇ ಏನು ಮಾಡ್ತೀರಾ ಅಥವಾ ಇಲ್ಲೇ ಮಾಡ್ತೀರಾ ವ್ಯವಸ್ಥೆ?
ಈ ಅದು ಇದು ಮಾಡಿವಲ್ಲ, ಅಲ್ಲಿ ಶೆಲ್ಟ್ಯಾಕ್ಸ್ ಇಟ್ಟಿವು, ಅಂದ ಪೈಪ್ ಮಾಡೀವು.
ಹಾಂ ರೀ, ಅಲ್ಲಿ.
ಪೈಪಿಗೆ ಮುಂದೆ ನಳ ಕುಂದ್ರಸಿವು, ಮುಂದೆ ಬುಟ್ಟಿ ಇಟ್ಕೋತ ಹೋತಾಗ ನಳ ತುರ್ಕೋತ ಹೋತಾಗ. ಅವು ಕೆಲವೊಬ್ರು ಮಾಡ್ಯಾರ ಅವು ಇದು ಮಾಡಿ ಹಂಗೆಲ್ಲ ಮಾಡ್ಲಿಕ್ಕೆ ನಮಗೆ ನಾವು ಬಡವ್ರು ಇದ್ದೀವಿ, ನಾವೆಲ್ಲ ಆಟ ಖರ್ಚು ಮಾಡೋದು, ನಾವು ಸುಮ್ಮ ಅಟ್ಟೆ ಇದ್ರ ಮೇಲೆ ಮಾಡ್ಕೋತ ಹೊಂಟೀವಿ ರೀ. ಅನುಕೂಲ ಅವ ಹಂಗೆ ಒಂದು ಇದು ಅಥವಾ ಅದೇ ಚಗಳಿನ ಮೇಲೆ ಅವು ನೀರು ಚೆಲ್ಲೋದು, ಮತ್ತು ಹೊಸದು ಇಡೋದು, ಹಿಂಗೆ ಮುಂದೆ ಬುಟ್ಟಿ ಇಟ್ಕೋತ ನೀರು ಹಾಕೋತ ಹೋಗಿ ಬಿಡ್ತೇವೆ. ಎಲ್ಲ ಹೊತ್ತು ಕುಡಿಸ್ದಂಗೆ ನೋಡ್ರಿ ಅಲ್ಲಿ ಆ ಟಾಕ್ಯಾಗ ತುಂಬ್ತೇವೆ, ಆ ಟಾಕ್ಯಾಗೆ ಪೈಪ್ ಹಾಕಿವಿ, ಆ ಟಾಕಿದೆ ಪೈಪ್ ಹಿಡ್ಕೋತ ಹೋಗಿಬಿಡ್ತಾರೆ ದವಣ್ಯಾಗ. ನೀರಿನ ಅನುಕೂಲ ಐತಿ.